ನಮಸ್ಕಾರ. ನಮ್ಮ ಇಂದಿನ ವಿಷಯ ಗಂಟು. ಪ್ರತಿದಿನ ಬಳಸಿನೂ ನಮಗೆ ಕನಿಷ್ಠ ಜ್ಞಾನವಿರತಕ್ಕಂಥ ಒಂದು ತಂತ್ರ ಅಥವಾ ಭೌತಿಕ ವ್ಯವಸ್ಥೆ ಯಾವುದು ಅಂದರೆ, ನಮ್ಮ ಮುಂದೆ ನಾನಾ ಬಗೆಯ ವಸ್ತುಗಳು ಬಂದು ನಿಲ್ಲಬಹುದು. ಇಂತಹ ಒಂದು ತಂತ್ರ ಅಥವಾ ವ್ಯವಸ್ಥೆ ಗಂಟು. ಬಿಡಿಸಲಾಗದಂತೆ ಮನುಷ್ಯರೊಂದಿಗೆ ಗಂಟು ಹೇಗೆ ನಂಟು ಹಾಕಿಕೊಂಡಿದೆ ಅನ್ನೋದನ್ನು ನಾವೀಗ ನೋಡೋಣ. ಮನುಷ್ಯ ಗಾಳಿಯನ್ನ, ಬೆಂಕಿಯನ್ನ ಕಂಡುಹಿಡಿಯೋದಕ್ಕಿಂತ, ಬಳಸಿಕೊಳ್ಳೋದಕ್ಕಿಂತ ಮೊದಲೇ ಕಲಿತಂತಹ ಒಂದು ತಂತ್ರ ಅಥವಾ ಬಳಕೆ ಯಾವುದು ಅಂತ ಕೇಳಿದ್ರೆ, ತಕ್ಷಣವೇ ನೀವು ಚೂಪುಗೊಳಿಸಿದಂತಹ ಕಲ್ಲು, ಕಲ್ಲುಗೊಡ್ಲಿ ಮುಂತಾದಂಥ ಉತ್ತರಗಳು ಸಹಜವಾಗಿ ಹೊರಹೊಮ್ಮುತ್ತವೆ. ಆದರೆ ಇವು ಯಾವುವು ಗಂಟಿನ ಮುಂದೆ ನಿಲ್ಲೋದಿಲ್ಲ. ಹಗ್ಗ ಬಳಸಿ ಹಾಕ್ತಕ್ಕಂಥ ಗಂಟನ್ನ ಮನುಷ್ಯ ಬೆಂಕಿಯನ್ನು ನಿಯಂತ್ರಿತ ರೂಪದಲ್ಲಿ ಬಳಸೋದಕ್ಕಿಂತ ಮತ್ತು ಗಾಳಿಗಳನ್ನು ತಯಾರಿಸಿಕೊಳ್ಳೋದಕ್ಕಿಂತಲೂ ಮುಂಚಿನಿಂದಲೂ ತಿಳಿದಿದ್ದ. ಗಂಟುಗಳಿಲ್ಲದೆ ಮನುಷ್ಯ ಬದುಕನ್ನ ಊಹಿಸಿಕೊಳ್ಬೋದೇ ಅಂದ್ರೆ ಇದಕ್ಕೆ ನಾವು ಇಲ್ಲ ಅಂತಲೇ ಹೇಳ್ಬೇಕಾಗುತ್ತೆ. ಭಾರತದಲ್ಲಿ ಮನೆಗಳ ಮುಂದೆ ದಿನ ಹಾಕ್ತಕ್ಕಂಥ ರಂಗೋಲಿಯಿಂದ ಹಿಡಿದು ಗುಡಿ ಗುಂಡಾರಗಳ ಜಾಲಂಧ್ರಗಳಲ್ಲಿ, ಮಾಡುಗಳಲ್ಲಿ ನಾನಾ ಬಗೆಯ ಗಂಟುಗಳನ್ನ ನಾವು ಕಾಣ್ತೇವೆ. ಶಿಲ್ಪ ಚಿತ್ರಕಥೆಗಳಲ್ಲಿ ಬಂಧ ಅಂದರೆ ಗಂಟುಗಳನ್ನ ತೋರಿಸ್ತಕ್ಕಂಥದ್ದು ಭಾರತಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಜಗತ್ತಿನ ಎಲ್ಲ ನಾಗರಿಕತೆಗಳಲ್ಲಿಯೂ ನಾವು ಗಂಟಿನ ನಂಟನ್ನ ಕಾಣಬಹುದು. ಗಂಟು ಅಂದ್ರೆ ನಮಗೆ ಮೊದಲು ಹಗ್ಗ ಮತ್ತು ಅದನ್ನ ನಾನಾ ಬಗೆಯಾಗಿ ತಿರುಚಿ ಸುತ್ತಿದಂತಹ ಚಿತ್ರ ನೆನಪಿಗೆ ಬರುತ್ತೆ. ನಮ್ಮಲ್ಲಿ ಸರಗಂಟು ಮತ್ತು ಕಗ್ಗಂಟು ಅಂತಕ್ಕಂಥ ಪದಗಳು ಬಳಕೆಯಲ್ಲಿದೆ. ಕ್ರಮಬದ್ಧವಾಗಿ ಹಾಕಿದ ಅನಂತರ ಸುಲಭವಾಗಿ ಬಿಚ್ಚಬಹುದಾದಂಥದ್ದು ಸರಗಂಟಾದರೆ, ಬಿಚ್ಚಲು ಬಹಳ ಪ್ರಯಾಸ ಪಡಬೇಕಾದಂಥದ್ದು, ಬಿಚ್ಚಲು ಆಗದೆ ಕತ್ತರಿಸಿಯೇ ತೆಗಿಬೇಕಾದಂಥದ್ದು ಕಗ್ಗಂಟು. ಗಂಟುಗಳನ್ನು ನಾವು ಬಳಸ್ತಕ್ಕಂಥ ವ್ಯಾಪ್ತಿ ಮತ್ತು ವೈವಿಧ್ಯತೆಯನ್ನು ಗಮನಿಸಿದರೆ ಅದು ನಮ್ಮಲ್ಲಿ ರಕ್ತಗತವಾಗಿ ಹರಿದು ಬಂದಿದೆ ಅಂತ ಅನ್ಸುತ್ತೆ. ಆದರೆ ಗಂಟು ಅಂದ್ರೆ ಏನು ಅಂತ ಕೇಳಿದ್ರೆ ನಾವು ಕೊಡ್ತಕ್ಕಂಥ ಉತ್ತರ ಸಾಮಾನ್ಯ ಅರ್ಥದಲ್ಲಿ ಬಿಚ್ಚದಂತೆಯೇ ಬಿಗಿತಕ್ಕಂಥ ಸಾಮರ್ಥ್ಯ ಉಳ್ಳದ್ದು ಅನ್ನೋಷ್ಟು ಸರಳ ಆಗಿರುತ್ತೆ. ಗಣಿತ ಮತ್ತು ವಿಜ್ಞಾನದ ದೃಷ್ಟಿನಲ್ಲಿ ಎರಡು ತುದಿಗಳು ಒಂದನ್ನ ಇನ್ನೊಂದು ಹಲವು ಬಗೆಗಳಲ್ಲಿ ದಾಟಂತೆ ಮಾಡಿ ಎಳೆದು ಬಲ ಹಾಕಿದಾಗ ಬಿಚ್ಚದಂತಹ ಒಂದು ಯಾಂತ್ರಿಕ ವ್ಯವಸ್ಥೆಯ ಗಂಟು ಅಂತ ಹೇಳ್ಬೋದು. ಆದ್ರೆ ಇದು ಗಂಟು ಅಂದ್ರೇನು, ಅದು ಎಷ್ಟು ಬಗೆಯಲ್ಲಿ ಇರ್ಬೋದು, ಎಷ್ಟು ರೀತಿಯ ಗಂಟುಗಳಿದಾವೆ, ಯಾವುದೇ ಎರಡು ಗಂಟುಗಳನ್ನ ಹೋಲಿಸಬಹುದೇ, ಹಾಗೆ ಹೋಲಿಸೋದಕ್ಕೆ ಏನಾದರೂ ತತ್ವಗಳು ಇವೆ ಅಂತಕ್ಕಂಥ ಪ್ರಶ್ನೆಗಳಿಗೆ ಉತ್ತರನ ಕೊಡೋದಿಲ್ಲ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕೆಂದ್ರೆ ನಾವು ವಿಜ್ಞಾನ ಮತ್ತು ಗಣಿತಗಳಿಗೆ ಮೊರೆ ಹೋಗ್ಬೇಕಾಗುತ್ತೆ. ಹಾಗಾಗಿಯೇ ಗಣಿತದಲ್ಲಿ not theory ಅಥವಾ ಗಂಟುಗಳ ಸಿದ್ಧಾಂತ ಅಂತಕ್ಕಂಥ ಒಂದು ದೊಡ್ಡ ಬೃಹತ್ತಾದ ಶಾಖೆನೇ ಇದೆ. ಹಗ್ಗವನ್ನ ಒಂದು ಗಂಟು ಹಾಕಿದಾಗ ನಮಗೆ ಎರಡು ತುದಿಗಳು ಕಾಣ್ತವೆ. ಆದ್ರೆ ಗಣಿತ ಇಂತಹ ಎರಡು ಬಿಡಿ ತುದಿಗಳು ಇಲ್ಲ, ಅವು ಕಣ್ಣಿಗೆ ಕಾಣದೇ ಇದ್ರೂ ಕೂಡ ತಾತ್ವಿಕವಾಗಿ ಭೌತಿಕವಾಗಿ ಸೇರಿಸಲ್ಪಟ್ಟಿವೆ. ಎರಡು ಬಿಡಿ ತುದಿಗಳನ್ನು ಹೊಂದಿರೋದು ಗಂಟು ಆಗಲಾರ್ದಂತ ತಿಳಿಸುತ್ತೆ. ಈ ಪೆಟ್ಟಿಗೆಯನ್ನ ಒಂದೇ ಒಂದು ಹಾಕಿ ಗಂಟಾಗಿ ಕಟ್ಟಲಾಗಿದೆ. ಇಲ್ಲಿ ಹಗ್ಗದ ಎರಡು ತುದಿಗಳನ್ನ ಒಂದರೊಳಕ್ಕೊಂದು ಸುತ್ತಿ ಬಳಸಿ ಒಗ್ಗೂಡಿಸಲಾಗಿದೆ. ಇದು ಅತ್ಯಂತ ಸರಳವಾದಂತಹ ಗಂಟು. ಗಂಟು ಎಂದ್ರೇನು ಅನ್ನುವ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ನಾವು ಕಾಲದಲ್ಲಿ ಸ್ವಲ್ಪ ಹಿಂದಕ್ಕೆ ಸಾಕಬೇಕಾಗುತ್ತೆ. ಇದು ನೇರವಾಗಿ ಗಂಟುಗಳ ಮೂಲಕ್ಕೆ ಹೋಗದೆ ವಸ್ತು ಅತ್ಯಂತ ಸೂಕ್ಷ್ಮ ಮಟ್ಟದಲ್ಲಿ ಹೇಗಿದೆ, ಏನಾಗಿದೆ ಅನ್ನೋದರ ಹುಡುಕಾಟದಿಂದ ಪ್ರಾರಂಭ ಆಗುತ್ತೆ. ಸ್ಕಾಟ್ಲೆಂಡ್ನ ಭೌತ ವಿಜ್ಞಾನಿ ಪೀಟರ್ ಗಿತ್ರೆ ಟೇಟ್ ಆದರ್ಶ ಅನಿಲದಲ್ಲಿ ಉಂಟಾಗ್ತಕ್ಕಂಥ ವರ್ತುಲ ಸುರುಳಿ ಶಾಶ್ವತವಾಗಿ ಸ್ಥಿರವಾಗಿರ್ತದೆ, ಅದು ಹರಡಿ ತನ್ನ ಆಕಾರವನ್ನು ಕಳೆದುಕೊಳ್ಳೋದಿಲ್ಲ ಅಂತ ವೈಜ್ಞಾನಿಕವಾಗಿ ಪ್ರತಿಪಾದನೆ ಮಾಡತಕ್ಕಂಥ ಒಂದು ಲೇಖನವನ್ನ 1867ರಲ್ಲಿ ಬರೆದಿರ್ತಾನೆ. ಇದರ ಹೆಚ್ಚುವರಿ ಅಧ್ಯಯನಕ್ಕಾಗಿ ಹೊಗೆಯ ಸುರುಳಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಯಂತ್ರವೊಂದನ್ನು ತಯಾರಿ ಮಾಡಿ ತನ್ನ ಮನೆಯಲ್ಲಿ ಪ್ರಯೋಗಗಳನ್ನ ನಡೆಸ್ತಾ ಇರ್ತಾನೆ. ಒಂದು ದಿನ ವಿಲಿಯಂ ಥಾಮ್ಸನ್ ಅಂದ್ರೆ ಮುಂದೆ ಇದ್ದ ಲಾರ್ಡ್ ಕೆಲ್ವಿನ್ ಅಂತ ಪ್ರಸಿದ್ಧನಾದಂಥ ಪೀಟರ್ ಗಿತ್ರಿ ಮನೆಗೆ ಬಂದಾಗ ಈ ಹೊಗೆ ಕೊಳವೆಯನ್ನ ನೋಡ್ತಾನೆ. ಆ ಕಾಲದಲ್ಲಿ ದ್ರವ್ಯ ಅಣುಗಳಿಂದಾಗಿದೆ ಅಂತ ನಂಬಲಾಗಿರುತ್ತೆ. ಆಗಿನ್ನು ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ ಸೇರಿದಂತೆ ಇತರ ಉಪ ಪರಮಾಣುಕ ಕಣಗಳು ಗೊತ್ತಿರೋದಿಲ್ಲ. ಅಂತಹ ಸಮಯದಲ್ಲಿ ಲಾರ್ಡ್ ಕೆಲ್ವಿನ್ ದ್ರವ್ಯದಲ್ಲಿರ್ತಕ್ಕಂಥ ಈ ಅಣುಗಳು ಒಂದಕ್ಕೊಂದು ಬೇರೆ ಬೇರೆ ಬಗೆಯಲ್ಲಿ ವಿಶ್ವದ ಎಲ್ಲ ಕಡೆ ಹಬ್ಬಿರ್ತಕ್ಕಂಥ ಅತಿ ಸೂಕ್ಷ್ಮವಾದಂತಹ ಈಥರ್ ಅಂತಕ್ಕಂಥ ಒಂದು ವಸ್ತುವಿನ ಜೊತೆಗೆ ಗಂಟು ಹಾಕಿಕೊಂಡಿರೋದ್ರಿಂದ ಬೇರೆ ಬಗೆಯ ಬೇರೆ ಬೇರೆ ರೀತಿಯ ರಾಸಾಯನಿಕ ಬಂಧಗಳು ಉಂಟಾಗಿ ವಸ್ತುಗಳಲ್ಲಿ ವೈವಿಧ್ಯತೆ ಉಂಟಾಗುತ್ತದೆ ಅಂತ ಭಾವಿಸ್ಕೊಳ್ತಾನೆ. ಜಲಜನಕ ಈಥರ್ ಜೊತೆ ಒಂದು ಸರಳ ಗಂಟಿನಿಂದ ಕಟ್ಟಲ್ಪಟ್ಟಿದೆ. ಆಮ್ಲಜನಕ ಅದಕ್ಕಿಂತ ಬೇರೆಯ ರೀತಿಯಾದಂಥ ಇನ್ನೂ ಹೆಚ್ಚು ಹೆಚ್ಚು ಸಂಕೀರ್ಣ ಜಟಿಲಾದಂಥ ಗಂಟಿನಿಂದ ಕಟ್ಟಲ್ಪಟ್ಟಿದೆ. ಹಾಗೆಯೇ ಗಂಟು ಸಂಕೀರ್ಣ ಮತ್ತು ವಿಭಿನ್ನವಾಗಿ ವಿಶ್ವದ ಎಲ್ಲ ವಸ್ತು ವೈವಿಧ್ಯಗಳು ಬಂದಿದೆ ಅಂತಕ್ಕಂಥ ವಾದವನ್ನ ಲಾರ್ಡ್ ಕೆಲ್ವಿನ್ ಮಂಡಿಸ್ತಾನೆ. ಇದು ಒಂದು ಕುತೂಹಲಕರವಾದಂಥ ಹೋಲಿಕೆ ಆಗಿದ್ದು ಕೂಡ ವಾಸ್ತವದಲ್ಲಿ ತಪ್ಪಂತ ನಂತರದ ದಿನಗಳಲ್ಲಿ ಸಾಬೀತಾಗುತ್ತೆ. ನಂತರ ಕಾಲದಲ್ಲಿ ಉಪಪರಮಾಣುವಿಕ ಕಣಗಳ ಅಸ್ತಿತ್ವ ತಿಳಿದು ಬಂದ ನಂತರ ಲಾರ್ಡ್ ಕೆಲ್ವಿನ್ ಊಹೆ ತಪ್ಪಂತ ಗೊತ್ತಾಗುತ್ತೆ. ಸದ್ಯಕ್ಕೆ ಪೀಟರ್ ಗಿತ್ರೆ, ಲಾರ್ಡ್ ಕೆಲ್ವಿನ್ ಪ್ರತಿಪಾದನೆಗಳನ್ನ ನಾವು ಹೊರಗಿಟ್ಟು ಗಣಿತದ ದೃಷ್ಟಿಯಲ್ಲಿ ಗಂಟು ಅಂದ್ರೆ ಏನನ್ನೋದನ್ನ ತಿಳಿಯೋದಕ್ಕೆ ನಮ್ಮ ಗಮನವನ್ನು ಹರಿಸೋಣ. ಗಣಿತಜ್ಞರು ಗಂಟಿರುವ ಹಗ್ಗದ ತುದಿಗಳನ್ನು ಸೇರಿಸಿ ಅದನ್ನ ಒಂದು ಜಟಿಲ ವರ್ತುಲವನ್ನಾಗಿಸಿ ಸುತ್ತಾಕಿಸಿ ಗಂಟು ಅಂದ್ರೆ ಏನು ಅಂತ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಗಂಟುಗಳ ಸಿದ್ಧಾಂತದಲ್ಲಿ ಎಲ್ಲ ಗಂಟುಗಳು ಸುತ್ತಿದ ವ್ಯವಸ್ಥೆಯಲ್ಲಿ ಇರ್ತವೆ. ಅಂದ್ರೆ ಮೊದಲ ಮತ್ತು ಕೊನೆಯ ತುದಿಗಳು ಒಂದಕ್ಕೊಂದು ಸೇರಿಸಲ್ಪಟ್ಟಿರ್ತವೆ. ಗಂಟುಗಳಲ್ಲಿ ಎಷ್ಟು ಬಗೆಗಳಿವೆ ಅನ್ನೋದನ್ನ ಹುಡುಕಲು ಹೊರಟಾಗ ಹಗ್ಗದ ಎಷ್ಟು ಕಡೆ ಅದರ ಒಂದು ಭಾಗ ಇನ್ನೊಂದು ಭಾಗದ ಮೇಲೆ, ಹಾಗೆಯೇ ಎಷ್ಟು ಕಡೆ ಒಂದು ಭಾಗ ಇನ್ನೊಂದು ಭಾಗದ ಕೆಳಗೆ ಹಾದು ಹೋಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಹಗ್ಗದ ಭಾಗಗಳು ಒಂದರ ಮೇಲೊಂದು ದಾಟತಕ್ಕಂಥ ಬಿಂದುವನ್ನ ಅಥವಾ ನೆಲೆಯನ್ನ ನಾವು ಗಿಣ್ಣು ಅಂತ ಕರಿಬಹುದು. ಹೊರನೋಟಕ್ಕೆ ಬಹಳ ಸಿಕ್ಕಿರದಂತ ಕಾಣ್ತಕ್ಕಂಥ ಗಂಟು ಗಣಿತೀಯವಾಗಿ ಬಹಳ ಸರಳವಾಗಿಯೂ ಇರಬಹುದು.
ಗೆಣ್ಣುಗಳಲ್ಲಿ ಅಂದ್ರೆ ನೋಟ್ಸ್ಗಳಲ್ಲಿ ಹಗ್ಗವನ್ನ ಎತ್ತಿ ಹಿಡಿದು ನಾನಾ ಬಗೆಯಲ್ಲಿ ಅದನ್ನು ಸರಿಸ್ತಾ ತಿರುಗ್ತಾ ಗಂಟನ್ನು ನಾವು ಬಿಚ್ಚಬಹುದು. ಹೀಗೆ ಗಂಟು ಬಿಚ್ಚತಕ್ಕಂಥ ಸಾಧ್ಯತೆಯ ಮೇಲೆ ಗಂಟು ಎಷ್ಟು ಸಂಕೀರ್ಣ ಜಟಿಲ ಅನ್ನೋದನ್ನ, ಹಾಗೇನೆ ಗಂಟಿನ ಸಂಕೀರ್ಣತೆಯ ಲೆಕ್ಕವನ್ನು ಕೂಡ ಮಾಡಬಹುದು. ಇದರ ಆಧಾರದ ಮೇಲೆ ಎರಡು ಗಂಟುಗಳನ್ನ ಹೋಲಿಕೆ ಮಾಡೋದು ಕೂಡ ಸಾಧ್ಯ. ಹಾಗೆಯೇ ಒಂದು ನಿರ್ದಿಷ್ಟ ಸಂಖ್ಯೆಯ ಗೆಣ್ಣುಗಳನ್ನು ಅಂದ್ರೆ ನೋಟ್ಸ್ನ ಹೊಂದಿರತಕ್ಕಂಥ ಗಂಟನ್ನ ಅಷ್ಟೇ ಸಂಖ್ಯೆಯ ಗೆಣ್ಣುಗಳ ಇನ್ನೊಂದು ರೂಪದ ಗಂಟನ್ನಾಗಿ ಕೂಡ ಪರಿವರ್ತನೆ ಮಾಡಬಹುದು. ಆಗ ಇವೆರಡು ಗಂಟುಗಳು ಒಂದಕ್ಕೊಂದು ಬದಲಾಯಿಸಬಲ್ಲ ಗಂಟಾಗಿರ್ತವೆ. ಅವು ಗಣಿತದ ದೃಷ್ಟಿಯಲ್ಲಿ ಒಂದೇ ಗಂಟಾಗಿರ್ತವೆ. ಅತ್ಯಂತ ಸರಳವಾದ ಗಂಟು ಅಂತ ಹೇಳಿದ್ರೆ ಎರಡು ತುದಿಗಳನ್ನು ಕೂಡಿಸಿರ್ತಕ್ಕಂಥ ಒಂದು ಸುತ್ತು ಮಾತ್ರ. ಸಾಮಾನ್ಯವಾಗಿ ನಾವು ಇದನ್ನ ಗಂಟು ಅಂತ ಕರೆಯೋದಿಲ್ಲವಾದರೂ ಗಣಿತದಲ್ಲಿ ಇದೇ ಅತ್ಯಂತ ಸರಳವಾದ ಮೊದಲನೇ ಗಂಟು. ಈ ಗಂಟಿನಲ್ಲಿ ಯಾವುದೇ ಒಂದು ಗೆಣ್ಣು ಅಂದ್ರೆ ನೋಡಿಲ್ಲ. ಆದ್ರೆ ಗಣಿತಜ್ಞರು ಇದನ್ನ ಗಂಟಲ್ಲದ ಗಂಟು ಅಂತ ಕರೀತಾರೆ. ಮೂರು ಗೆಣ್ಣುಗಳಿರ್ತಕ್ಕಂಥ ಗಂಟು ಇದರ ಮುಂದಿನ ಹಂತ. ಇದನ್ನ ಮೂರು ಗೆಣ್ಣುಗಳ ಗಂಟು ಅಂತ ನಾವು ಕರಿಬಹುದು. ಇದರಂತೆ ನಾಲ್ಕು ಗೆಣ್ಣುಗಳ ಗಂಟು ಕೂಡ ಇದೆ. ಹೀಗೆ ಹಲವು ಗೆಣ್ಣುಗಳ ಗಂಟುಗಳನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಬಹುದು. ನಾಲ್ಕು ಗೆಣ್ಣುಗಳ ಗಂಟಿನ ತನಕ ಎಲ್ಲವೂ ನಮಗೆ ಸರಳವಾಗಿ ಸುಲಭವಾಗಿ ಕಾಣುತ್ತೆ. ಆದರೆ ಐದು ಗಂಟುಗಳ ಗಂಟಿನಿಂದ ಜಟಿಲತೆ ಪ್ರಾರಂಭ ಆಗುತ್ತೆ. ಐದು ಗೆಣ್ಣುಗಳ ಎರಡು ಬಗೆಯ ಗಂಟುಗಳು ಇಲ್ಲಿದೆ. ಅದೆಷ್ಟೇ ಕಷ್ಟಪಟ್ಟರು ಕೂಡ ಒಂದು ಐದು ಗಂಟುಗಳ ಗಂಟನ್ನ ಇನ್ನೊಂದು ಐದು ಗೆಣ್ಣುಗಳ ಗಂಟನ್ನಾಗಿ ಮಾಡೋದಕ್ಕೆ ನಮ್ಮಿಂದ ಆಗೋದಿಲ್ಲ. ಒಂದು ಗಂಟನ್ನ ಇನ್ನೊಂದು ಗಂಟಾಗಿ ಬದಲಾಯಿಸೋದಕ್ಕೆ ಬಂದ್ರೆ ಅವು ಹೊರಗಡೆಯಿಂದ ಬೇರೆಯಾಗಿ ಕೊಂಡ್ರು ಕೂಡ ಅವುಗಳ ಗುಣಲಕ್ಷಣಗಳು ಒಂದೇ ಆಗಿದ್ದು ಒಂದೇ ಗಂಟಿನ ಎರಡು ರೂಪಗಳು ಅಂತ ನಾವು ಹೇಳ್ಬೋದು. ಒಂದು ಗಂಟು ಇನ್ನೊಂದು ಗಂಟು ಒಂದೇ ಅಲ್ಲ ಅಂತ ತೋರ್ಸೋದಕ್ಕೆ ಗಣಿತಕ್ಕೆ ನಾವು ಮೊರೆ ಹೋಗ್ಬೇಕಾಗುತ್ತೆ. ಎರಡು ಗಂಟುಗಳು ಸಮ ಅಂತ ತೋರ್ಸೋದಕ್ಕೆ ಅವುಗಳನ್ನ ರೂಪಿಸಿರ್ತಕ್ಕಂಥ ಗಂಟು ಒಂದೇ ಅಂತ ನಾವು ತೋರಿಸ್ಬೇಕಾಗುತ್ತೆ. ಇದು ಗಂಟುಗಳ ಸಿದ್ಧಾಂತದಲ್ಲಿ ಅತ್ಯಂತ ಕಷ್ಟಕರವಾದಂಥ ಸವಾಲಾಗಿದೆ. ಪ್ರಸಿದ್ಧ ಗಣಿತಜ್ಞ ಆಲನ್ ಟ್ಯೂರಿಂಗ್ ಎರಡು ಗಂಟುಗಳು ಸಾಮ್ಯತೆಯಲ್ಲಿ ಇವೆ ಅಂತ ಖಚಿತವಾಗಿ ಹೇಳೋದಕ್ಕೆ ತೀರ್ಮಾನ ಕೊಡೋದಕ್ಕೆ ಕ್ರಮಬದ್ಧವಾದ ಮಾರ್ಗ ಈವರೆಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಮತ್ತೊಮ್ಮೆ ಗಂಟಿನ ಸಮಸ್ಯೆ ಆರಂಭಕ್ಕೆ ಹೋಗೋಣ. ಪೀಟರ್ ಗಿತ್ರೆಗೆ ಲಾರ್ಡ್ ಕೆಲ್ವಿನ್ ವಾದ ಸರಿ ಅಂತ ಅನಿಸಿರಲಿಲ್ಲ. ಆದರೆ ಆತ ಎಷ್ಟು ಬಗೆಯ ಸುರುಳಿಗಳಿರ್ಬೋದು, ಹಾಗೆಯೇ ಅವು ಎಷ್ಟು ಬಗೆಯಲ್ಲಿ ಈಥರ್ ಜೊತೆ ಗಂಟು ಹಾಕಿಕೊಂಡು ವಿವಿಧ ಬಗೆಯ ಅಣುಗಳಾಗಿರ್ಬೋದು ಅನ್ನೋದನ್ನ ಹುಡುಕೋದಕ್ಕೆ ಹೊರಡ್ತಾನೆ. ಇದು ಗಂಟುಗಳನ್ನು ಕುರಿತಾದಂತಹ ಮೊದಲ ವೈಜ್ಞಾನಿಕ ಹುಡುಕಾಟ ಆಗುತ್ತೆ. ಮನುಷ್ಯ ಸಾವಿರಾರು ವರ್ಷಗಳ ಹಿಂದಿನಿಂದ ಗಂಟುಗಳನ್ನು ಹಾಕಿ ಬಳಸ್ತಾ ಇದ್ದಾದ್ರೂ ಕೂಡ ಗಂಟು ಅಂದ್ರೆ ಏನಂತ ಯಾರು ಎಂದಿಗೂ ಪ್ರಶ್ನಿಸಿಕೊಂಡಿರೋದಿಲ್ಲ. ಆದ್ರೂ ಲಾರ್ಡ್ ಕೆಲ್ವಿನ್ ಹೇಳಿಕೆ ವಿಜ್ಞಾನಿಗಳು ಮತ್ತು ಗಣಿತಜ್ಞರು ಗಂಟುಗಳನ್ನ ಕುರಿತಾಗಿ ಆಳವಾಗಿ ಯೋಚನೆ ಮಾಡುವಂಗೆ ಮಾಡುತ್ತೆ. ಧಾತುಗಳನ್ನು ವರ್ಗೀಕರಿಸತಕ್ಕಂಥ ಮೆಂಡೆಲೇವ್ ಆವರ್ತ ಕೋಷ್ಟಕ 1869ರಲ್ಲಿ ಸಿದ್ಧ ಆದರೆ ಮೈಕೆಲ್ಸನ್ ಮಾರ್ಲೆ ಪ್ರಯೋಗದ ಫಲಿತಾಂಶಗಳು 1887ರಲ್ಲಿ ಪ್ರಕಟವಾಗಿ ಈಥರ್ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ.
1897ರಲ್ಲಿ ಜೆ ಜೆ ಥಾಮ್ಸನ್ ಎಲೆಕ್ಟ್ರಾನ್ ಕಣಗಳನ್ನ ಕುರಿತಾಗಿ ಮಾಡಿದಂಥ ಅನಾವರಣ ಪೀಟರ್ ಗಿತ್ರೆ ನಡೆಸ್ತಾ ಇದ್ದಂತಹ ಗಂಟುಗಳ ಹುಡುಕಾಟಕ್ಕೆ ತಣ್ಣೀರನ್ನ ಎರಚಿತು. ಆದರೆ ಪೀಟರ್ ಗಿತ್ರೆ ಗಂಟುಗಳಲ್ಲಿ ಸಿಕ್ಕಿನಲ್ಲಿ ಬಿದ್ದಿದ್ದು ಅದರಿಂದ ಹೊರಬರದ ಸ್ಥಿತಿನಲ್ಲಿ ಇರ್ತಾನೆ. ಹೀಗೆ ಇರಬೇಕಾದ್ರೆ ಗಂಟುಗಳ ಸಿಕ್ಕನ್ನು ಬಿಡಿಸೋದಕ್ಕೆ ತನ್ನ ಸೈದ್ಧಾಂತಿಕ ಪ್ರತಿಸ್ಪರ್ಧಿ ಆಗಿದ್ದಂತಹ ಕಾಂತ ವೈದ್ಯುತ್ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಸಮ್ ಸಿದ್ಧಾಂತ ನೀಡಿದಂತ ಕ್ಲರ್ಕ್ ಮ್ಯಾಕ್ಸ್ವೆಲ್ ನೆರವನ್ನ ಪೀಟರ್ ಗಿತ್ರೆ ಕೇಳ್ತಾನೆ. ಮುಂದಿನ ದಿನಗಳಲ್ಲಿ ಗಂಟುಗಳಿಂದ ಪೀಟರ್ ಹೊರಬರತೊಡಗಿದ್ರೆ ಮ್ಯಾಕ್ಸ್ವೆಲ್ ಅವುಗಳ ಸಿಕ್ಕಿನಲ್ಲಿ ಬೀಳ್ತಾನೆ. ಇದು ಊಹಾತೀತವಾದಂಥ ಗೀಳಾಗಿ ಮಾರ್ಪಾಡಾಗುತ್ತೆ. ಸಾವಿನ ಹಾಸಿಗೆಯಲ್ಲಿದ್ದಂಥ Clerk Maxwell "My soul in a amphichiral knot on liquid vertex wrought" ಅಂತ ಬರೀತಾರೆ. ಮ್ಯಾಕ್ಸ್ವೆಲ್ ಜೊತೆ ಗಂಟುಗಳನ್ನು ಕುರಿತಾಗಿ ನಡೆಸಿದಂಥ ಪತ್ರ ವ್ಯವಹಾರಗಳಿಂದಾಗಿ ಪೀಟರ್ ಗಿತ್ರೆ 1877ರಲ್ಲಿ 7 ಗೆಣ್ಣುಗಳ ಗಂಟುಗಳನ್ನು ಕುರಿತಾಗಿ ಲೇಖನವೊಂದನ್ನು ಪ್ರಕಟಣೆ ಮಾಡ್ತಾನೆ. ಈ ಲೇಖನದ ಹೆಸರು ಅನ್ ನಾಟ್ ಅಂತ ಆಗಿರುತ್ತೆ. ಮುಂದಿನ 7 ವರ್ಷಗಳ ಕಾಲ ಪೀಟರ್ ಗಿತ್ರೆ ಗಂಟುಗಳಿಗೆ ಹೋಗೋದಿಲ್ಲ. ಗೆಂಟುಗಳ ಸಂಖ್ಯೆ ಹೆಚ್ಚಿದಂತೆ ಗಂಟುಗಳನ್ನ ಅರ್ಥಕೊಳ್ತಕ್ಕಂಥದ್ದು ಬಹಳ ಕಷ್ಟ ಆಗುತ್ತೆ. ಬಿಡುವಿನ ವೇಳೆ ಇರ್ತಕ್ಕಂಥ ಯಾರಾದರೂ 11 ಗೆಣ್ಣುಗಳ ಗಂಟುಗಳ ವಿವರಣೆಗೆ ಹೆಚ್ಚಿನ ಪ್ರಯತ್ನಗಳನ್ನ ಮಾಡಬಹುದು ಅಂತ ಪೀಟರ್ ಗಿತ್ರೆ ಬರೀತಾನೆ. ಥಾಮಸ್ ಕಿರ್ಕ್ಮನ್ ಮತ್ತೆ ಚಾರ್ಲ್ಸ್ ಲಿಟ್ಲ್ ಅಂತಕ್ಕಂಥ ಇಬ್ಬರು ಗಣಿತಜ್ಞರು ಗಂಟುಗಳ ಸಿಕ್ಕನ್ನು ಬಿಡಿಸೋದಕ್ಕೆ ಪೀಟರ್ ಗಿತ್ರೆ ನೆರವಿಗೆ ಬರ್ತಾರೆ. ಈ ಮೂವರು ಸೇರಿ 6 ಗೆಣ್ಣುಗಳನ್ನು ಹೊಂದಿರತಕ್ಕಂಥ 3 ಬಗೆಯ ಗಂಟುಗಳನ್ನ, 7 ಗೆಣ್ಣುಗಳ 7 ಬಗೆಯ ಗಂಟುಗಳನ್ನ, 8 ಗೆಣ್ಣುಗಳ 21 ಬಗೆಯ ಗಂಟುಗಳನ್ನ, 9 ಗೆಣ್ಣುಗಳ 49 ಬಗೆಯ ಗಂಟುಗಳನ್ನ, 10 ಗೆಣ್ಣುಗಳ 165 ಬಗೆಯ ಗಂಟುಗಳನ್ನ ಗುರುತಿಸ್ತಾರೆ. 19ನೇ ಶತಮಾನದ ಕೊನೆಯ ವೇಳೆಗೆ ಗೆಣ್ಣುಗಳ ಸಂಖ್ಯೆ ಹಾಗೆ ಆ ಸಂಖ್ಯೆಯ ಗೆಣ್ಣುಗಳು ಹೊಂದಿರಬಹುದಾದಂತಹ ಗಂಟುಗಳ ಬಗೆಗಳನ್ನ ಲೆಕ್ಕ ಹಾಕಿ ಕೋಷ್ಟಕಗಳನ್ನ ತಯಾರು ಮಾಡ್ತಾರೆ. ಕೆಲವು ಗಂಟುಗಳು ಬಹಳ ಜಟಿಲ ಆಗಿರೋದ್ರಿಂದ ಅವುಗಳನ್ನ ಸರಳವಾದ ಕಡಿಮೆ ಗೆಣ್ಣುಗಳ ಗಂಟಿನ ಗುಂಪಾಗಿ ಪರಿಗಣಿಸ್ತಾರೆ. ಇದು ಒಂದು ದೊಡ್ಡ ಸಂಖ್ಯೆಯನ್ನ ಎರಡು ಸಂಖ್ಯೆಗಳ ಗಣಿತದ ಮೊತ್ತಕ್ಕೆ ಹೇಳೋದಕ್ಕೆ ಸಮಾನವಾಗಿರುತ್ತೆ. ಈ ಗಣಿತಜ್ಞರು ಗಂಟುಗಳನ್ನ ವರ್ಗೀಕರಣ ಮಾಡಬೇಕಾದ್ರೆ ಅವರಿಗೆ ಪೆನ್ಸಿಲ್ ಹಾಳೆಯ ಹೊರತಾಗಿ ಬೇರೆ ಯಾವುದೇ ಈಗಿನಂತಹ ಆಧುನಿಕ ಎಲೆಕ್ಟ್ರಾನಿಕ್ ಉಪಕರಣದ ನೆರವು ಇರೋದಿಲ್ಲ ಅನ್ನೋದನ್ನ ನಾವು ಮರಿಬಾರದು. 11 ಗೆಣ್ಣುಗಳ ಎಲ್ಲ ಬಗೆಯ ಗಂಟುಗಳನ್ನು ಗುರುತಿಸಿದ ಮೇಲೆ ಪೀಟರ್ ಗಿತ್ರೆ ಇವು ಎಲ್ಲವೂ ಪ್ರತ್ಯೇಕವಾಗಿರ್ತಕ್ಕಂಥವೇ ಅಥವಾ ಒಂದು ಇನ್ನೊಂದರ ಬೇರೊಂದು ರೂಪವೇ ಅಂತ ತೀರ್ಮಾನಿಸೋದು ಬಹಳ ತ್ರಾಸದಾಯಕ ಅಂತ ತಿಳಿಸ್ತಾನೆ. ಒಂದೇ ಸಂಖ್ಯೆಯ ಗೆಣ್ಣುಗಳನ್ನು ಹೊಂದಿರತಕ್ಕಂಥ ಎರಡು ಗಂಟುಗಳ ನಡುವಿನ ವ್ಯತ್ಯಾಸವನ್ನ ಹೇಗೆ ಗುರುತಿಸಬೇಕು ಅನ್ನೋ ತತ್ವಗಳನ್ನ ಥಾಮಸ್ ಕಿರ್ಕ್ಮನ್ ಮತ್ತೆ ಚಾರ್ಲ್ಸ್ ಲಿಟ್ಲ್ ಸ್ಥಾಪನೆ ಮಾಡ್ತಾರೆ. ಗಂಟುಗಳ ಈ ವರ್ಗೀಕರಣ ಮುಂದಿನ 75 ವರ್ಷಗಳವರೆಗೆ ಅಲುಗಾಡದೆ ನಿಂತಿರುತ್ತೆ.
ಪೀಟರ್ ಗಿತ್ರೆ ಸಾವಿನ ನಂತರ ಗಂಟುಗಳ ದಿಕ್ಕಿನಲ್ಲಿ ಹೆಚ್ಚಿನ ಅಧ್ಯಯನಗಳು ಮುಂದುವರಿಯೋದಿಲ್ಲ ಅಂತ ನಾವು ಹೇಳ್ಬೋದು. ಆದರೆ 1927ರಲ್ಲಿ ಜರ್ಮನಿಯ ಗಣಿತಜ್ಞ ಕುರ್ಟ್ ರೀಡೈಮೆಸ್ಟರ್ ಬೇರೆ ಬೇರೆ ರೂಪದಲ್ಲಿ ಒಂದೇ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂಥ ಎರಡು ಗಂಟುಗಳು ಒಂದೇ ಅಂತ ತೋರಿಸೋದು ಅಥವಾ ಒಂದು ಗಂಟನ್ನ ಇನ್ನೊಂದು ಗಂಟಿನ ರೂಪಕ್ಕೆ ಮಾರ್ಪಡಿಸೋದಕ್ಕೆ ಕೇವಲ ಮೂರೇ ಮೂರು ಬಗೆಯ ನಡೆಗಳು ಸಾಕು. ಆ ನಡೆಗಳು ಯಾವ ಅಂತ ಹೇಳಿದ್ರೆ ತಿರುಚೋದು, ಎಳೆಯೋದು ಮತ್ತು ಜರುಗಿಸೋದು. ಇವು ಈ ಮೂರು ಕ್ರಿಯೆಗಳಾಗಿರ್ತವೆ ಅಂತ ಸಾಧಿಸಿ ತೋರಿಸ್ತಾರೆ. ಈ ನಡೆಗಳನ್ನ ಬಳಸಿ ಬೇರೆ ಅಂತ ಕಾಣಿಸ್ತಕ್ಕಂಥ ಎರಡು ಗಂಟುಗಳು ಗಣಿತದ ದೃಷ್ಟಿಯಲ್ಲಿ ಒಂದೇ ಅಂತ ನಾವು ತೋರಿಸ್ಬೋದು. ಹೀಗಿದ್ರು ಗಂಟುಗಳು ಒಂದರ ಹಲವು ರೂಪಗಳೇ ಅಥವಾ ಬೇರೆ ಅಂತ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಕುರ್ಟು ರೀಡೈಮಿಸ್ಟರ್ ತಿಳಿಸಿದಂತೆ ಗಂಟಿನ ಮೇಲೆ ಹಲವಾರು ನಡೆಗಳನ್ನ ಮಾಡಿದ್ರು ಕೂಡ ಬೇಕಾದಂಥ ಸರಿಯಾದ ನಡೆಯನ್ನ ಮಾಡದೇ ನಾವು ಉಳಿದಿರ್ಬೋದು. ಇದನ್ನು ಗಮನಿಸಿದಂಥ ಖ್ಯಾತ ಗಣಿತಜ್ಞ ಆಲನ್ ಟೂರಿಂಗ್ ಗಂಟುಗಳ ಬಗ್ಗೆ ಖಚಿತವಾಗಿ ಹೇಳೋದು ಸಾಧ್ಯ ಇಲ್ಲ ಅಂತಕ್ಕಂಥ ಹೇಳಿಕೆ ನೀಡಲಿಗೆ ಬಂದಿಲ್ಲ. 1961ರಲ್ಲಿ ಗಣಿತಜ್ಞ ವುಲ್ಫ್ ಗ್ಯಾಂಗ್ ಹ್ಯಾಕನ್ ಒಂದು ಗಣಕದ ಕ್ರಮವಿಧಿ ಅಂದ್ರೆ ಪ್ರೋಗ್ರಾಂ ಬರೆದು ಗಂಟುಗಳ ಸಾಮ್ಯತೆಯ ಸಮಸ್ಯೆಗೆ ಖಚಿತವಾದಂಥ ಪರಿಹಾರವನ್ನು ಒದಗಿಸ್ತಾನೆ. ಈತ ಬರೆದಿದ್ದಂಥ ಸಂಶೋಧನಾ ಲೇಖನ 130 ಪುಟಗಳಷ್ಟಿರುತ್ತೆ. ಹೆಚ್ಚಿನ ಸಂಖ್ಯೆಯ ಗೆಣ್ಣುಗಳ ಗಂಟಿನ ಮೇಲೆ ಈ ಕ್ರಮವಿಧಿ ಅಂತ ಪ್ರೋಗ್ರಾಂ ಬರೆಯಲು ಮುಂದಾದ್ರೆ ಅದಕ್ಕೆ ವಿಶ್ವದ ಆಯುಷ್ಯಗಿಂತಲೂ ಹೆಚ್ಚಿನ ಕಾಲವನ್ನ ಪರಿಹಾರ ಒದಗಿಸಲಿಕ್ಕೆ ಬರ್ತೈತೆ ಅಂತ ಈತ ಅಂದಾಜು ಮಾಡ್ತಾನೆ. 1973ರಲ್ಲಿ 10 ಗಣ್ಯಗಳಿಗಿಂತ ಹೆಚ್ಚು ಗಣ್ಯಗಳಿರ್ತಕ್ಕಂಥ ಗಂಟುಗಳು ಪುನರಾವರ್ತನೆಗೊಳ್ತವೆ ಅಂತ ಗುರುತಿಸ್ತಾರೆ. ಇದನ್ನ ಮೊದಲು ಯಾರು ಕೂಡ ಗಮನಿಸಿರೋದಿಲ್ಲ. ಗಣಿತಜ್ಞರು ಜೋಡೆಗಳ ವಿವರಣೆ, ಸಮೀಕರಣ, ಆಲ್ಗರಿದಮ್ಗಳ ಮೂಲಕ ಗಂಟುಗಳನ್ನು ವರ್ಗೀಕರಿಸಿ ಗುರುತಿಸೋದಕ್ಕೆ ಯತ್ನ ಮಾಡಿದ್ದಾರೆ. ಗಂಟುಗಳ ಸಿಕ್ಕನ್ನು ಬಿಡಿಸ್ತಕ್ಕಂಥ ಸಾಮಾನ್ಯವಾದಂತಹ ಗಣಕ ಕ್ರಮವಿಧಿ ಅಂದ್ರೆ ಕಾಮನ್ ಪ್ರೋಗ್ರಾಮ್ ಇನ್ನೂ ಅಭಿವೃದ್ಧಿಗೊಂಡಿಲ್ಲ. ಗೆಣ್ಣುಗಳಿಗೆ ಸಂಖ್ಯೆಗಳನ್ನು ನೀಡಿ ಯಾವ ಗೆಣ್ಣಿನ ಮೇಲೆ ಗಂಟಿನ ಯಾವ ಭಾಗ ಹೋಗ್ತೈತೆ ಅಂತ ಗುರುತಿಸಿ ಸಮೀಕರಣ ಬರೆಯೋದಕ್ಕೆ ಕೂಡ ಗಣಿತಜ್ಞರು ಯತ್ನ ಮಾಡಿದ್ದಾರೆ. ಇದರಂತೆಯೇ ಗೆಣ್ಣುಗಳಿಗೆ ಬೇರೆ ಬೇರೆ ಬಣ್ಣ ಹಾಕಿ, ಗೆಣ್ಣುಗಳ ನಡುವಿನ ಹಗ್ಗಕ್ಕೆ ಬೇರೆ ಬೇರೆ ಬಣ್ಣಗಳನ್ನು ಹಾಕಿ ಅವುಗಳನ್ನು ಗುರುತಿಸ್ತಕ್ಕಂಥ ಅಧ್ಯಯನ ಕೂಡ ಮಾಡಿದ್ದಾರೆ. ಇವುಗಳಲ್ಲಿ ಯಾವ ಪ್ರಯತ್ನವೂ ಕೂಡ ಸರ್ವಸಮರ್ಪಕವಾಗಿಲ್ಲ. ಯಾಕೆಂದ್ರೆ ಒಂದು ಗಣಿತ ಸೂತ್ರ ಹಲವಾರು ಇತರ ಗಂಟುಗಳನ್ನ ಕೂಡ ವಿವರಿಸ್ತಾ ಇರಬಹುದು. 11 ಗೆಣ್ಣುಗಳ ಎಲ್ಲ 149 ಬಗೆಯ ಗಂಟುಗಳನ್ನ ಗುರುತಿಸಿ ದಾಖಲಿಸೋದಕ್ಕೆ ಬಹಳ ಶ್ರಮ ಪಟ್ಟಿರ್ತಾರೆ. 11 ಗೆಣ್ಣುಗಳ ಗಂಟುಗಳ ಗೊಡವೆಗೆ ಯಾರು ಹೋಗಿರೋದಿಲ್ಲ. ಜಾನ್ ಕಾನ್ವೆ 11 ಗೆಣ್ಣುಗಳ ಎಲ್ಲ 552 ಗಂಟುಗಳನ್ನ ಗುರುತಿಸ್ತಾನೆ. ನಾನು ಇದನ್ನ ಒಂದೇ ದಿನ ಮಧ್ಯಾಹ್ನದ ಸಮಯದಲ್ಲಿ ಗುರುತಿಸ್ತೆ ಅಂತ ಈತ ಹೇಳ್ಕೊಂಡಿದ್ದಾನೆ. ಇದು ಮನುಷ್ಯ ಪೆನ್ಸಿಲ್ ಹಾಳೆ ಹಿಡಿದು ಗಂಟುಗಳ ಚಿತ್ರ ಬರೆದು ಬಿಡಿಸಿದಂತಹ ಕೊನೆ ಪ್ರಯತ್ನ ಆಗಿದೆ. 1980ರ ದಶಕದಲ್ಲಿ ಡೌಕರ್ ಮತ್ತು ಕ್ರಿಸ್ಟೆತ್ ಅಂತಕ್ಕಂಥ ಇಬ್ಬರು ಗಣಕದ ಕ್ರಮವಿಧಿಗಳನ್ನ ಬರೀತಾರೆ. ಇದರ ಮೂಲಕ 12 ಗೆಣ್ಣುಗಳ 2176 ಗಂಟುಗಳನ್ನ, 13 ಗೆಣ್ಣುಗಳ 9988 ಗಂಟುಗಳನ್ನ ಪಟ್ಟಿ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಗೆಣ್ಣುಗಳ ಗಂಟುಗಳನ್ನ ಬಿಡಿಸ್ತಾ ಹೋಗಿ 17,00,936 ಗಂಟುಗಳ ಪಟ್ಟಿಯನ್ನು ಕೊಡ್ತಾರೆ. ಇವರು ಬಳಸಿದಂತಹ ವಿಧಾನವನ್ನ ಈಗಲೂ ಕೂಡ ಗಂಟಿನ ಸಿದ್ಧಾಂತದಲ್ಲಿ ಬಳಸಲಾಗ್ತದೆ. ಈ ವಿಧಾನದಲ್ಲಿ ಯಾವುದೇ ಸಂಖ್ಯೆಯ ಗೆಣ್ಣುಗಳ ಎಲ್ಲ ಸಾಧ್ಯ ಗಂಟುಗಳನ್ನ ಮೊದಲು ಮಾಡಿ ನಂತರದ ನಕಲಿಗಳನ್ನ ತೆಗೆದುಹಾಕಲಾಗುತ್ತೆ. ಡೌಕರ್ ಮತ್ತು ಥಿಸ್ಲೆತ್ ವೈಟ್ ಎರಡು ಹಂತಗಳಲ್ಲಿ ತಾವು ಪಡೆದಿದ್ದಂಥ ಎಲ್ಲ ಗಂಟುಗಳನ್ನ ಪರಿಶೀಲನೆ ಮಾಡ್ತಾರೆ. 2020ರಲ್ಲಿ ಗಣಿತಜ್ಞ ಬೆನ್ ಬರ್ಟನ್ 17, 18, 19 ಗೆಣ್ಣುಗಳ ಗಂಟುಗಳನ್ನ ಒಬ್ಬಂಟಿಯಾಗಿ ಬಿಡಿಸ್ತಾರೆ. ಇದರಿಂದ ಮನುಷ್ಯನಿಗೆ ಗೊತ್ತಾದಂಥ ಒಟ್ಟು ಸ್ವತಂತ್ರ ಗಂಟುಗಳ ಸಂಖ್ಯೆ 35,21,52,252ಕ್ಕೆ ತಲುಪುತ್ತೆ. ಇದಕ್ಕಾಗಿ ಹಲವಾರು ಗಣಕಗಳು ಕೆಲವು ತಿಂಗಳುಗಳ ಕಾಲ ಕೆಲಸ ಮಾಡಬೇಕಾಗುತ್ತೆ. 2007ರಲ್ಲಿ 24 ಗೆಣ್ಣುಗಳಿರ್ತಕ್ಕಂಥ ಗಂಟುಗಳ ಅಧ್ಯಯನವನ್ನು ನಡೆಸಿ 12,000 ಕೋಟಿ ಕೋಟಿಗೂ ಮಿಗಿಲಾದಂಥ ಗಂಟುಗಳನ್ನ ಗುರುತಿಸಲಾಗುತ್ತೆ. ಈಗ ಗೊತ್ತಿರ್ತಕ್ಕಂಥ ಸ್ವತಂತ್ರ ಗಂಟುಗಳ ಸಂಖ್ಯೆ 15,000 ಕೋಟಿ ಕೋಟಿಗಳನ್ನು ಮೀರುತ್ತೆ. 2001ರಲ್ಲಿ ಹ್ಯಾಕೆನ್ ಗಂಟುಗಳನ್ನು ಕುರಿತಾಗಿ ನಡೆಸಿದ್ದಂಥ ಅಧ್ಯಯನಗಳನ್ನು ಆಧರಿಸಿ ಗಣಿತಜ್ಞರು ಯಾವುದೇ ಗಂಟನ್ನ ಗಂಟಲ್ಲದ ಗಂಟಿನೊಂದಿಗೆ ಹೇಗೆ ಗುರುತಿಸಬೇಕು ಅನ್ನೋದನ್ನ ಕಂಡುಕೊಳ್ತಾರೆ. ಇದರ ಪ್ರಕಾರ ಅತ್ಯಂತ ಜಟಿಲವಾದ ಗಂಟನ್ನು ಬಿಚ್ಚೋದಕ್ಕೆ ಅಥವಾ ರೂಪಾಂತರಿಸಿ ನೋಡೋದಕ್ಕೆ 2 ಪವರ್ 100 ಬಿಲಿಯನ್ ನಡೆಗಳು ಬೇಕು ಅಂತ ತಿಳಿಸಿದ್ದಾರೆ. ಹಾಗೆಯೇ ಯಾವುದೇ ಎರಡು ಗಂಟುಗಳು ಒಂದೇ ಅಂತ ತೋರಿಸೋದಕ್ಕೆ ಮಾಡಬೇಕಾದಂಥ ಗರಿಷ್ಠ ನಡೆಗಳು 2 ಪವರ್ 10 ಲಕ್ಷ ಅಂತ ತೋರಿಸ್ಕೊಟ್ಟಿದ್ದಾರೆ. ಅಂದ್ರೆ ಇದು ಬಹಳ ಬೃಹತ್ ಪರಿಣಾಮದ ಸಂಖ್ಯೆ ಅನ್ನೋದನ್ನ ನಾವು ಮರಿಬಾರದು. ಗಂಟುಗಳ ಗುಟ್ಟನ್ನ ತಿಳಿಯೋದಕ್ಕೆ ಗಣಿತಜ್ಞರು ಒಂದಕ್ಕೊಂದು ತಳುಕಿ ಹಾಕೊಂಡಿರ್ತಕ್ಕಂಥ ಗೋಳಗಳನ್ನ ಅಧ್ಯಯನಕ್ಕೆ ಒಳಪಡಿಸಿದ್ದಾರೆ. ಗೋಳಗಳ ಗಂಟನ್ನ ನಾವು ನಾಲ್ಕನೇ ಆಯಾಮದಲ್ಲಿರ್ತಕ್ಕಂಥ ಮೂರು ಆಯಾಮಗಳ ಗಂಟು ಅಂತ ಕರಿಬಹುದು. ಇಂತಹ ಗೋಳಗಳ ಗಂಟುಗಳನ್ನು ಕತ್ತರಿಸಿದಾಗ ನಾವು ಈಗ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಗಂಟುಗಳು ಮೂರು ಆಯಾಮದ ಗಂಟುಗಳು ತಗ್ತವೆ. 12 ಗೆಣ್ಣುಗಳಿರ್ತಕ್ಕಂಥ ಗಂಟುಗಳನ್ನ ಗೋಳಗಳ ಗಂಟಿನ ಮೂಲಕ ಇವರಿಗೆ ಅಧ್ಯಯನ ಮಾಡಲಾಗಿದೆ. 11 ಗೋಳಗಳ ಗಂಟಿನ ಸಮಸ್ಯೆ ಬಿಡಿಸೋದಕ್ಕೆ ಆಗಿರೋದಿಲ್ಲ. 2020ರಲ್ಲಿ ಒಬ್ಬ ಪದವಿ ವಿದ್ಯಾರ್ಥಿನಿ ನಿಕಾನ್ ಸೆನ್ನಕ್ಕೆ ಈ ಗಂಟಿನ ಗುಟ್ಟನ್ನ ಬಿಚ್ಚಿಡ್ತಾಳೆ. ಗಂಟುಗಳ ಗಹನತೆ ಮುಂದಿನ ದಿನಗಳಲ್ಲಿ ಮಾನವನಿಗೆ ಹೆಚ್ಚೆಚ್ಚು ಅರಿವಾದಂತೆ ವಿಶ್ವದ ಮೂಲ ಸ್ವರೂಪವನ್ನು ತಿಳಿಯೋದಕ್ಕೆ ಕೂಡ ಅವು ನೆರವಾಗ್ತವೆ ಅಂತ ವಿಜ್ಞಾನಿಗಳು ಭಾವಿಸಿದ್ದಾರೆ. ಜೀವವಿಜ್ಞಾನ, ರಾಸಾಯನಿಕ ವಿಜ್ಞಾನಗಳಲ್ಲಿ ಗಂಟುಗಳು ಕ್ರಾಂತಿಯನ್ನು ತರ್ತಾ ಇದ್ದಾವೆ. ಮುಂದಿನ ವಿಡಿಯೋಗಳಲ್ಲಿ ಈ ಕುರಿತಾಗಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದು ಸ್ವಾರಸ್ಯಕರವಾದ ಕಥೆಯನ್ನು ಹೇಳಿ ನಾನು ಮುಗಿಸ್ತೇನೆ. ಚರಿತ್ರೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂಥದ್ದು ಗೋರ್ಡಿಯನ್ ಗಂಟು. ಈ ಗಂಟನ್ನು ಬಿಚ್ಚಿದವರು ಏಷ್ಯಾ ಖಂಡದ ಚಕ್ರವರ್ತಿಗಳಾಗ್ತಾರೆ ಅಂತಕ್ಕಂಥ ನಂಬಿಕೆ ಇರುತ್ತೆ. ಅಲೆಕ್ಸಾಂಡರ್ ಈ ಗಂಟನ್ನ ಕತ್ತಿಯಿಂದ ಕತ್ತರಿಸಿದ ಅಂತಕ್ಕಂಥ ಒಂದು ಕಥೆ ಇದೆ. ಆದರೆ ಇದು ಗಂಟನ್ನ ಬಿಡಿಸಿದಂತೆ ಆಗಲಿಲ್ಲ. ಅಲೆಕ್ಸಾಂಡರ್ ಸಮಸ್ಯೆಗೆ ಉತ್ತರ ನೀಡಲಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಗಂಟಿನ ಬಗ್ಗೆ ಇನ್ನಿತರ ಹೆಚ್ಚಿನ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.